Kagwad bus ನಿಲ್ದಾಣದಲ್ಲಿ ಮಂಗನಾಟ, ಕಪಿರಾಯನ ಕಪಿಚೇಷ್ಟೆಗೆ ಹೈರಾಣಾದ ಪ್ರಯಾಣಿಕರು ಹಾಗೂ ವಿದ್ಯಾರ್ಥಿಗಳು. ಕಾಗವಾಡ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಮಂಗವೊಂದು ಸೇರಿಕೊಂಡಿದ್ದು, ಬಸ್ಸುಗಳಲ್ಲಿ ಮತ್ತು ಅಂಗಡಿಯಲ್ಲಿ ತನ್ನ ಕಪಿಚೇಷ್ಟೆಯಿಂದ ಪ್ರಯಾಣಿಕರನ್ನ ಹೈರಾಣು ಮಾಡಿದ್ದು, ವಿದ್ಯಾರ್ಥಿಗಳಿಗೆ ಪುಕ್ಸಟ್ಟೆ ಮನೋರಂಜನೆ ದೊರೆತಿದೆ. ಕಾಗವಾಡ ಬಸ್ ನಿಲ್ದಾಣದಲ್ಲಿ ಮಂಗನ ಕಾಟಕ್ಕೆ ವಿದ್ಯಾರ್ಥಿಗಳು ಮತ್ತು ಪ್ರವಾಸಿಗರು ಪರದಾಡುವಂತಾಗಿದ್ದು, ಬಸ್ ನಿಲ್ದಾಣದಲ್ಲಿ ಮಂಗನ ವಿಚಿತ್ರ ಕಾಟ ಮುಂದುವರೆದಿದೆ. ಸುಮಾರು 15 ನಿಮಿಷ ಬಸ್ಸಿನಲ್ಲಿ ವಿದ್ಯಾರ್ಥಿಗಳೊಂದಿಗೆ ಮತ್ತು ಪ್ರವಾಸಿಗರೊಂದಿಗೆ ದಾಂಧಲೆ ಮಾಡಿದ ಮಂಗ ಪ್ರವಾಸಿಗರನ್ನ ಹೈರಾಣಾಗಿಸಿದೆ. ಈ ದೃಶ್ಯಗಳು ಇಂದು ಕಾಗವಾಡ ಬಸ್ ನಿಲ್ದಾಣದಲ್ಲಿ ಕಂಡುಬಂದಿದ್ದು, ಪ್ರಯಾಣಿಕರು ಹಾಗೂ ವಿದ್ಯಾರ್ಥಿಗಳು ಬಸ್ ಪ್ಲಾಟ್ಫಾರ್ಮ್ ಕಡೆ ಬಾರದೆ ದೂರ ನಿಂತು ಮಂಗನಾಟ ನೋಡುವಂತಾಗಿದೆ. ಇಂತಹ ಪ್ರಾಣಿಗಳು ಪ್ರವಾಸಿಗರು ಮತ್ತು ವಿದ್ಯಾರ್ಥಿಗಳ ಸ್ಥಳದಲ್ಲಿ ಬರದಂತೆ ಸಂಬಂಧಪಟ್ಟ ಅಧಿಕಾರಿಗಳು ನೋಡಿಕೊಳ್ಳಬೇಕಾಗಿದೆ.
ಈ ಕಡೆ ಒಮ್ಮೆ.
ಬಸ್ನಾಗ.
ಆಚೆ ತೆಗಿಲ ಕಿಟಕಿ ಆಚೆ ಕಡೆದ.
ಯಾವ ಕೊಳಸಿ ಕಾಲಿಗೆ ಏನಾಗಿರ್ಬೇಕು, ಕಾಲು ಹಿಡಿತೈತಿ.